ನಿಮ್ಗೂ ಇದೇ ಪರಿಸ್ಥಿತಿ ಅಂದ್ರೆ ನೀವು ಹೋಗ್ತೀರಾ? ಒಂಬತ್ತು ತಿಂಗಳು ಪಾಪ ಕರ್ಕೊಂಡ್ಬಂದು ಮೂರು ಜನ ಸುತ್ತಿದ್ದಾರೆ, ಐದು ಜನ ಇದೆ, ನಾಲ್ಕೇ ಬಾರಿ ಸರ್. ನೀವು ಕೊಡಿ, ನ್ಯಾಯ ಕೊಡ್ಸಿ. ಇದ್ರ ವಿಷ ಕೊಡ್ಸ್ಬಿಟ್ಟು ಕುಡ್ಕ ಸಾಯ್ಲಿ.
ಕಳೆದ ಒಂದು ವರ್ಷದ ಹಿಂದೆ ನಂಜನಗೂಡಿನ ಕಲ್ಲಹಳ್ಳಿ ಕೈಗಾರಿಕಾ ಪ್ರದೇಶದ ನೆಸ್ಲೆ ಕಾರ್ಖಾನೆಯಲ್ಲಿ ಬಾಯ್ಲರ್ ಸ್ಫೋಟಗೊಂಡು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿದ್ದ ನಂಜನಗೂಡು ತಾಲೂಕಿನ ವರುಣಾ ವಿಧಾನಸಭಾ ಕ್ಷೇತ್ರದ ಹದಿನಾರು ಮೊಳೆ ಗ್ರಾಮದ ಚಂದ್ರು ಎಂಬ ಕಾರ್ಮಿಕನ ದೇಹದ ಬಲಭಾಗ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಗಂಭೀರವಾಗಿ ಗಾಯಗೊಂಡ ಕಾರ್ಮಿಕನನ್ನ ಮೈಸೂರಿನ ಖಾಸಗಿ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಕಾರ್ಮಿಕನ ದೇಹವನ್ನ ಸರ್ಜರಿ ಮಾಡಿದ ಪರಿಣಾಮ ಗಂಭೀರ ಸ್ಥಿತಿಯಲ್ಲಿ ಕಾರ್ಮಿಕ ನರಳಾಡ್ತಿದ್ದಾನೆ. ಕುಟುಂಬ ನಿರ್ವಹಣೆ ಕಷ್ಟಕರವಾಗಿರುವ ಕಾರಣ ಗಂಭೀರ ಗಾಯಗೊಂಡಿರುವ ಕಾರ್ಮಿಕ ಚಂದ್ರು ಪತ್ನಿಗೆ ನೆಸ್ಲೆ ಕಾರ್ಖಾನೆಯಲ್ಲಿ ಕಾಯಂ ಹುದ್ದೆ ನೀಡಬೇಕು ಎಂದು ಬೇಡಿಕೆ ಇಡಲಾಗಿತ್ತು. ನೆಸ್ಲೆ ಕಾರ್ಖಾನೆ ಸಿಬ್ಬಂದಿ ಕಾಯಂ ಹುದ್ದೆ ನೀಡುತ್ತೇವೆ ಎಂದು ಒಂದು ವರ್ಷದಿಂದ ದಿನ ದೂಡ್ತಿದ್ದಾರೆ. ಕಾರ್ಖಾನೆ ಸಿಬ್ಬಂದಿ ಮತ್ತು ಮಾಲೀಕರ ಉಡಾಫೆ ವರ್ತನೆಯಿಂದ ಬೇಸತ್ತ ನೊಂದ ಕುಟುಂಬ ಇಂದು ನೆಸ್ಲೆ ಕಾರ್ಖಾನೆಯ ಮುಂಭಾಗದಲ್ಲಿ ಗಂಭೀರ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಕಾರ್ಮಿಕನ ಜೊತೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಮುಂದಾಯಿತು. ನೆಸ್ಲೆ ಕಾರ್ಖಾನೆ ಸಿಬ್ಬಂದಿ ಮತ್ತು ಮಾಲೀಕರು ನೀಡಿದ ಕಿರುಕುಳ ನೆನೆದು ಕಣ್ಣೀರು ತೋಡಿಕೊಂಡ್ರ. ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ನೊಂದಿದ್ದೇವೆ. ನೆಸ್ಲೆ ಕಾರ್ಖಾನೆಯ ಮಾಲೀಕರು ಮತ್ತು ಸಿಬ್ಬಂದಿ ನ್ಯಾಯ ಕೊಡಿ, ಇಲ್ಲವೇ ವಿಷ ಕೊಡಿ, ಇಲ್ಲೇ ಕುಡಿದು ನಮ್ಮ ಕುಟುಂಬ ಸಾಮೂಹಿಕವಾಗಿ ಸಾವನ್ನಪ್ಪುತ್ತೇವೆ ಎಂದು ಆಗ್ರಹಿಸಿದ್ರ. ಇನ್ನು ನೆಸ್ಲೆ ಕಾರ್ಖಾನೆಯ ಮುಂಭಾಗದಲ್ಲಿ ಬಾಯ್ಲರ್ ಸ್ಫೋಟಕ್ಕೆ ಗಂಭೀರ ಗಾಯಗೊಂಡಿರುವ ಕಾರ್ಮಿಕನ ಕುಟುಂಬ ನಡೆಸುತ್ತಿದ್ದ ಪ್ರತಿಭಟನೆಗೆ ನೂರಾರು ಕಾರ್ಮಿಕರು ಸಹಕಾರ ನೀಡಿ ನ್ಯಾಯ ಸಿಗುವವರೆಗೂ ನೊಂದ ಕಾರ್ಮಿಕನ ಪರ ನಿಲ್ಲುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರ.
ಕೆಲ್ಸಕ್ಕೆ ಬಾ ಅಂತ. ಅವತ್ತು ದಿನ ರಜೆ ಇತ್ತು ಫ್ಯಾಕ್ಟ್ರಿ, ಆದರೂ ಸಹ ನೀವು ಫೋರ್ಸ್ ಬಿಡಿ ಬರಲೇಬೇಕು ಅಂತ ಫೋನ್ ಮಾಡಿದ್ರು. ಆಗ ಸರ್ ನಾನು ನಮ್ಮೂರು ನರಸೀಪುರದಿಂದ ಇಲ್ಲಿಗೆ ಬಂದೆ. ಇಲ್ಲಿ ಬಂದು ನಾನು ಅವತ್ತು ದಿನ ಸೂಪರ್ವೈಸರು ಕೊಟ್ಟಿರಲಿಲ್ಲ, ಯಾವುದೇ ರೀತಿ ಸೇಫ್ಟಿ ಕೊಟ್ಟಿರಲಿಲ್ಲ. ನಾನು ಹೋದೆ ಒಳಗಡೆ ಕೆಲಸ ಯಾವುದೇ ರೀತಿ ನಂಗೆ ಅಲ್ಲೂ ಹೇಳಿದೆ, ನಂಗೆ ಕೆಲಸ ಬರಲ್ಲ ಸರ್ ಅಂತ ಹೇಳಿದೆ. ನಾನು ಹೇಳ್ಕೊಡ್ತೀನಿ ಅಂತ ಮಾಡು ಅಂದರು. ಆ ದಿನ ಇದು ನಾನು ಮಾಡ್ತಿದ್ದು ಮ್ಯಾಗಿ ಪ್ಲ್ಯಾಂಟು. ಈಗ ಕಾಫಿ ಕರ್ಕೋಗಿದ್ರು ಸರ್, ಯಾವುದೇ ರೀತಿ ನಂಗೆ ಸೇಫ್ಟಿ ಕೊಟ್ಟಿಲ್ಲ. ಸೇಫ್ಟಿ ಕೊಡದೆ ಈ ಥರ ಆಗಿದೆ ಸರ್. ಬಂದು ಸ್ಟೇಜಲ್ಲಿ ಹಿಂಗೆ ಸ್ಕಿನ್ನು ನನಗೆ ವಾಟ್ರು ಸ್ಟೀಮು ವಾಟ್ರು ಬಿದ್ದು ಹಿಂಗೆ ಆಗಿದೆ ಸರ್. ಹಿಂಗಾಗಿದಾಗೆ ನಾನು ಹಾಸ್ಪಿಟಲ್ಗೆ ಅಪೋಲೋ ಹಾಸ್ಪಿಟಲ್ ಕರ್ಕೋದ್ರು ಸರ್. ಅಪೋಲೋ ಕರ್ಕೊಂಡು ಎರಡು ದಿನಕ್ಕೆ ಮೂರು ದಿನಕ್ಕೆ ಡಿಸ್ಚಾರ್ಜ್ ಮಾಡಕ್ಕೆ ನೋಡಿದ್ರು ಸರ್. ಹೋಗಿ ನಿಂಗೆ ಹುಷಾರಾಗಿದೆ ಅಂತ ಡಾಕ್ಟರ್ ಕೇಳಿಸ್, ನಾನು ಹೋಗಲ್ಲ ಅಂತಂದೆ. ಆಮೇಲೆ ಆಯಿತು ಪರವಾಗಿಲ್ಲ, ನೀವು ಎಷ್ಟು ತಿಂಗಳು ಇರ್ತೀರಿ ಅಂತಂದ್ರು ಸರ್. ಒತ್ತಿಗೆ ಮೇರೆ ನಾನು ಒಂದು ಒಂದು ತಿಂಗಳಾದ್ಮೇಲೆ ಡಿಸ್ಚಾರ್ಜ್ ಮಾಡಕ್ಕೆ ಬಂದಿರೋದು ಸರ್. ನಾಳೆ ಅವತ್ತು ಒಂದು ತಿಂಗಳಾದ್ಮೇಲೆ ಹೆಂಡ್ತಿಗೆ ಬೇರೆ ಥರ ಆಪ್ರೇಷನ್ ಆಯಿತು ಸರ್. ಆಪ್ರೇಷನ್ ಆಗಿ ತೊಂದರೆ ಆಗಿದೆ ಈಗ. ಅದಕ್ಕೆ ನಾನು ಕಂಪ್ನಿ ಕಡೆಯಿಂದ ಕೆಲಸ ಕೊಡಿ ಅಂತ ಕೇಳ್ತಾ ಇದ್ದೀನಿ ಸರ್. ಅದು ಯಾವುದೇ ರೀತಿ ನಂಗೆ ಆಕ್ಷನ್ ರಿಪೋರ್ಟ್ನು ಕೊಟ್ಟಿಲ್ಲ, ಇನ್ ಟೈಮ್ಗೆ ಸಂಬಳನೂ ಹಾಕಲ್ಲ ಸರ್.
ಅವ್ರು ಏನಂತಾರೆ ಸರ್? ಹ್ಞೂ
ಹ್ಞೂ.
ಆದರೆ ನಾನು ಕಂಪ್ನಿಯಿಂದ ಕೊಟ್ಟರೆ ಒಂದ್ರೆ ನಂಗೆ ಒಂದು ಒಳ್ಳೇದಾಯ್ತು ಸರ್, ಅದರಿಂದ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾರೆ ಸರ್.
ಸರ್, ಈಗ ಏನಂತಾರೆ ಫ್ಯಾಕ್ಟ್ರಿಯವರು?
ಏನು ಹೆಸರು?
ಫ್ಯಾಕ್ಟ್ರಿ ಅಂದರೆ ಯಾವುದೇ ರೀತಿ ರೆಸ್ಪಾನ್ಸಿಬಿಲಿಟಿ ಮಾತಾಡಲ್ಲ, ಹಾಸ್ಪಿಟ್ಲು ಕರ್ಕೊಯ್ತಿಲ್ಲ.
ಹಾಂ ಹಾಂ ಹ್ಞೂ.
ಒಂದೂವರೆ ತಿಂಗಳಾಯಿತು
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀಯಲ್ಲ?
ಸರ್. ಒಂಬತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
ಒಂಬತ್ತು ವರ್ಷದಿಂದ. ಹ್ಞೂ, ಏನು ನಿನ್ನ ಹೆಸ್ರು?
ಆ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಕೇಳಿದ್ರೆ ಅದಕ್ಕೂ ನಮಗೆ ಜಾಬದಲ್ಲಿ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ ಹ್ಞೂ
ಹಾಗೆ ಹಾಸ್ಪಿಟ್ಲಿಗೆ ಫೋನ್ ಮಾಡಿದ್ರೆ ಇನ್ ಟೈಮ್ ಕರ್ಕೊ ಹೋಗಲ್ಲ ಸರ್.
ಹ್ಞೂ.
ಈಗ ನಾಳೆ ಮೆಡಿಸನ್ ಸುಧಾ ನಾನು ನರಸೀಪುರಕ್ಕೆ ಬನ್ನಿ, ಅಲ್ಲಿಗೆ ಬನ್ನಿ, ನಿಮ್ಮ ನಿಮ್ಮ ಮನೆಯವರೆಲ್ಲ ಕಳಿಸಿ ಮೆಡಿಸನ್ ಕೊಡ್ಬೇಕಾದ್ರೆ ಅಂತ ಹೇಳ್ತಾರೆ ಸರ್. ಯಾವುದೋ ಇನ್ ಟೈಮಿಗೆ ನಂಗೆ ಮೆಡಿಸನ್ ಕೊಡ್ತಿಲ್ಲ. ಇನ್ ಟೈಮ್ಗೆ ಮೆಡಿಸನ್ ಕೊಟ್ಟರೆ ಅದು ವಾಸಿ ಆಗೋದು.
ಒಟ್ಲೀಗ
ಇನ್ ಟೈಮಿಂದ ನಮ್ಗೆ ಭರವಸೆ ಕೊಟ್ಟರು ಸರ್, ನನ್ನ ಕಂಪ್ನಿ ಕಡೆ ಕೊಡ್ತೀವಿ ಅಂತ ಮೊದಲೇ ಹೇಳಿದ್ರು ಸರ್. ಅದಕ್ಕೆ ನಾನು ನಂಬಿಕೆಯಿಂದ ನಾನು ಯಾವುದೇ ರೀತಿ ಕಂಪ್ಲೇಂಟ್ನು ಕೊಟ್ಟಿಲ್ಲ, ಯಾವುದೇ ರೀತಿ ಇದು ಮಾಡಿಲ್ಲ. ಆ ನಂಬಿಕೆ ಕೊಟ್ಟರು ಸರ್. ಇದರಿಂದ.
ಈಗ.
ಮಾಡ್ಯಾರು.
ನನ್ನ ಗಂಡ ಇಲ್ಲೇ ನೆಸ್ಲೆ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಬರ್ತಾಯಿದ್ದು. ಅವ್ರಿಗೆ ರಜೆ ಇದ್ದು ಅವತ್ತು ಇವರು ಫೋರ್ಸ್ ಮಾಡಿ ಕೆಲ್ಸಕ್ಕೆ ಕರ್ಸಿದ್ರು. ಕರೆಸ್ಬಿಟ್ಟು ಅವತ್ತು ಕೆಲ್ಸಕ್ಕೆ ಬಂದು ಎರಡು ಗಂಟೆ ಟೈಮ್ ಆಯಿತು. ಅಷ್ಟರಲ್ಲೇ ಅವ್ರ ಫ್ಯಾಕ್ಟ್ ಮಳ್ಳ ನೀರು, ಸ್ಟೀಮ್ ನೀರು ಮೈ ಮೇಲೆ ಬಿತ್ತು. ಬಿದ್ದು ಇವರು ಅಪೋಲೋ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅಡ್ಮಿಂಟ್ ಮಾಡಿದ್ರು. ಅಡ್ಮಿಂಟ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಏನೋ ಕೊಡ್ಸಿದ್ರು. ಅವತ್ತಿನ ದಿವಸ ಒಂಬತ್ತು ತಿಂಗಳು ಪಾಪ ಕಟ್ಕೊಂಡು ನಾನು ಮನೆಗೂ ಹಾಸ್ಪಿಟ್ಲಿಗೂ, ಇವ್ರಿಗೂ ತಂದೆ ತಾಯಿ ಯಾರೂ ಇಲ್ಲ, ಎಲ್ಲ ನಾನೇ ನೋಡ್ಕೋಬೇಕು. ಹಾಸ್ಪಿಟ್ಲಲ್ಲಿ ಅಷ್ಟೆಲ್ಲ ಪರದಾಡಿ ಅಯ್ಯೋ ಸಾಯೋ ಪರಿಸ್ಥಿತಿಲಿದ್ದ ಒಂದು ತಿಂಗಳು ಪೂರ್ತಿ ಅಲ್ಲೇ ಇದ್ವಿ ನಾವು. ಆಮೇಲೆ ಡಿಸ್ಚಾರ್ಜ್ ಆಗಿ ಎರಡೇ ದಿವ್ಸಕ್ಕೆ ಮನೆಗೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತಲೂ ಹೇಳಿದ್ರು ಅಲ್ಲೇ ಅಪೋಲೋ ಹಾಸ್ಪಿಟ್ಲಲ್ಲಿ. ಆಮೇಲೆ ಕೇಳಿದ್ಕೆ ಇನ್ನೊಂದ್ಸಲಿ ನಾವು ಹೇಳೇ ಇಲ್ಲ ಅಂತಲೂ ಹೇಳಿದ್ರು. ಆ ಥರ ಎಲ್ಲ ಆಯಿತು. ಆಮೇಲೆ ಒಂದು ತಿಂಗಳು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ವಿ. ಈ ಥರ ಎಲ್ಲ ಅನ್ಯಾಯ ಎಲ್ಲ ಆಗಿದೆಯಲ್ಲ, ಪರಿಹಾರ ಏನು ಕೊಡಿ ಅಂತ ಕೇಳಿದ್ರು, ಏನು ಕೊಡಲಿಲ್ಲ. ಇಲ್ಲ ಆಮೇಲೆ ನೋಡೋದ ಹೋಗಿ ಕಂಪ್ನಿ ಕೆಲಸದಾದ್ರು ಕೊಡಿ ಅಂತ ಕೇಳಿದ್ವಿ, ಅದು ಏನು ಕೊಡಲಿಲ್ಲ. ಈಗ ಸಂಬಳ ಕರೆಕ್ಟಾಗಿ ಕೇಳಿದ್ರೆ ಇನ್ ಟೈಮ್ಗೆ ಹಾಕೊಡಲ್ಲ. ಹೋಗಿ ಚೆಕ್ ಮಾಡಿ, ಅಲ್ಲಿ ಚೆಕ್ ಮಾಡಿ, ಇಲ್ಲಿ ಚೆಕ್ ಮಾಡಿ ಅಂತ ಎಲ್ಲ ಹೇಳ್ತಾರೆ. ಪೂರ್ತಿ ಇರ್ರೆಸ್ಪಾನ್ಸ್. ಈಗ ಒಂದೂವರೆ ತಿಂಗಳ ಆಯಿತು. ಕರೆಕ್ಟಾಗಿ ಹದಿನೈದು ದಿನಕ್ಕೆ ಒಂದ್ಸಲಿ ಆ ಗಾಯಕ್ಕೆ ಇಂಜೆಕ್ಷನ್ಸ್ ಕೊಡಿಸ್ಬೇಕು, ಅದು ಕರೆಕ್ಟಾಗಿ ಕೊಡಿಸ್ತಾ ಇಲ್ಲ. ಅದು ಗಂಟು ಉಳ್ಕತ್ತು ಅಂದರೆ ಅದು ಕ್ಯಾನ್ಸರ್ ರೀತಿ ತಿರುಗುತ್ತೆ ಮುಂದಕ್ಕೆ. ನನಗೂ ನನ್ನ ಪಾಪಗೂ ಯಾರು ಜವಾಬ್ದಾರಿ?
ನೆಸ್ಲೆ ಕಾರ್ಖಾನೆಯಲ್ಲಿ ಸೆಕ್ಯೂರಿಟಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಕೊಡಗು ಮೂಲದ ಶರವಣ ಎಂಬ ಸೆಕ್ಯೂರಿಟಿ ಹೆಡ್ ಕೆಲಸಕ್ಕೆ ಗೈರಾಗಿ ಪ್ರತಿಭಟನೆಗೆ ಸಹಕರಿಸಿದ ಫೋಟೋವನ್ನ ತನ್ನ ಮೊಬೈಲ್ ಫೋನ್ ಮೂಲಕ ಕ್ಲಿಕ್ಕಿಸಿರುವುದನ್ನು ಗಮನಿಸಿದ ಕಾರ್ಮಿಕರು ಸೆಕ್ಯೂರಿಟಿ ಹೆಡ್ ಶರವಣ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಈತನ ವರ್ತನೆಯಿಂದ ರೊಚ್ಚಿಗೆದ್ದ ನೊಂದ ಕುಟುಂಬಸ್ಥರು ಹಿಗ್ಗಾಮುಗ್ಗಾ ಛೀಮಾರಿ ಹಾಕಿದ್ರು. ಇದರಿಂದ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. Kumar, C T V news, Nanjangud.
ನಿಮ್ಗೂ ಇದೇ ಪರಿಸ್ಥಿತಿ ಅಲ್ಲ, ನೀವು ಹೋಗ್ತೀರಾ ಒಂಬತ್ತು ತಿಂಗಳು ಪಾಪ ಕರ್ಕೊಂಬಂದು ಮೂರು ಜನ ಸುತ್ತಿದಾರೆ, ಐದು ಜನ ಇದೆ, ನಾಲ್ಕನೇ ಬಾರಿ ಸಾರು. ಕೊಡಿ ನ್ಯಾಯ ಕೊಡ್ಸಿ, ಇದ್ರ ವಿಷ ಕೊಡ್ಸ್ಬಿಟ್ಟು ಕುಡ್ಕ ಸಾಯ್ಲಿ.